ಒಂದು ಬೆಕ್ಕಿನ ರೋಮ ಅಂತೆ ಸಾವಿರಾರು ಕೋಟಿ ಬ್ರಹ್ಮಹತ್ಯಾ ದೋಷವನ್ನು ತರ್ತದಂತೆ. ಅದರ ರೋಮ ಹೊಟ್ಟೆಗೆ ಹೋದರೆ ಕ್ಯಾನ್ಸರ್ನಂತಹ ರೋಗಗಳು ಬರ್ತದಂತೆ. ಎಂತ ಅಂತ ನಿಮಗೆ ಹೇಳ್ತೇನೆ ಮತ್ತೆ ಮನೆಗೆ ಹೋಗಿ, ಆಯಿತಾ? ಒಂದು ಒಳ್ಳೆ ಟಿಪ್ಸ್ ಉಂಟು ನಿಮಗೆ, ಓಕೆ? ಒಂದು ಸೂಪರ್ ಆದಂತಹ ಒಂದು ಟಿಪ್ಸ್ ಉಂಟು ನಿಮಗೆ ಕೊಡಲಿಕ್ಕೆ. ನೀವು ಅದನ್ನು ಮನೆಯಲ್ಲಿ ಪಾಲಿಸಿ, ಫಾಲೋ ಮಾಡಿ, ಎಲ್ಲರ ಹತ್ರ ಸಹ ಹೇಳಿ. ಏ ನೀವೆಂತ ಮಾರೆ ನನಗೆ ಬೈಯುದಾ? ಎಬೆ ಇವರೆಂತ ಮಾರೆ ಒಂದು ಹೆಂಗಸು, ಒಂದು ಎಂತ ಮಾರೆ ಇವರೊಂದು ಹೆಂಡತಿ, ಗಂಡನನ್ನು ಕೆಲಸ ಮಾಡಲಿಕ್ಕೆ ಹೇಳಿ ಇವರು ವಿಡಿಯೋ ಮಾಡೋದು. They ಏನು ಕಟ್ಟಂಪೆ ಈಗಲೇ ಫ್ಯಾನ್ಸ್ ಕಂಡ ಬಟ್ಟೆ ಹೇಳಿ ಮತ್ತೆ ಎಂಕ್ ನೆರ್ಪೇರು ಪೂರ. ಸ್ವಲ್ಪ ಬೆಳಿಬೇಕಂತ ಇನ್ನು ಸಹ ಅದಾ. ನಮ್ಮ ಮನೆಯಲ್ಲಿ ಸದಾ ಕಾಲವೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಇರಬೇಕಾದ್ರೆ ಕೆಲವು ಸರಳ ಸೂತ್ರಗಳು. ಎಡವಟ್ಟು ಬೆಳಿಗ್ಗಿನಿಂದ ಸ್ಟಾರ್ಟ್ ಆಗ್ತದೆ ಎಡವಟ್ಟಾಗಲಿಕ್ಕೆ. ಅದರಲ್ಲಿ ಕೆಲಸದ ಸಹ ಸಿಟ್ಟು ಬರುದಿಲ್ವಾ? ಇಷ್ಟು ದೊಡ್ಡ ಅರಮನೆ ಅವನಿಗೆ ಎಂತದಕ್ಕೆ ಕಟ್ಟಿಸಿ ಕೊಟ್ಟದ್ದು ನಾನು? ಇಲ್ಲಿ ಫಸ್ಟಿಗೆ ಮಂಡೆ ಬಿಸಿಯಲ್ಲಿ ಸಾಯ್ತಾ ಉಂಟು. ಎಲ್ಲ ಕನಸು ಕಂಡವಳಿಗೆ ಇಲ್ಲಿ ನೋಡಿದರೆ ಭ್ರಮ ನಿರಸನ ಆದರೆ ನನಗೆ ಹೇಗೆ ಆಗಬೇಡ ಹೇಳಿ. ನೋಡಿ, ಇವರು ಫೋನ್ ನೋಡಿಕೊಂಡು ಕೂತ್ಕೊಂಡಿದ್ದಾರೆ ಅಲ್ಲಂತೆ ನನ್ನ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ಎಲ್ಲರೂ ಕೂಡ ಆರೋಗ್ಯವಾಗಿದ್ದೀರಿ, ಖುಷಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಸೊ ನಾವು ಕೂಡ ಫ್ಯಾಂಟ್ಯಾಸ್ಟಿಕ್. ಮತ್ತು ಇವತ್ತಿನ ವ್ಲಾಗನ್ನು ನಾನು ಸೂಪರ್ ಜೋಶಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇದಕ್ಕೆ ಸ್ಪೆಷಲ್ ಆದಂತಹ ಒಂದು ರೀಸನ್ ಉಂಟು. ಎಂತ ಅಂತ ಹೇಳಿ ನಾನು ಫಸ್ಟಿಗೆ ಹೇಳಿದರೆ ನೀವು ನನ್ನ ವಿಡಿಯೋವನ್ನು ಕೊನೆ ತನಕ ನೋಡುವುದೇ ಇಲ್ಲ. ಪಟಕ್ ಅಂತ ಹಾರಿ ಹೋಗ್ತೀರಿ, ಪುರ್ರ ಅಂತ ಹಾರಿ ಹೋಗ್ತೀರಿ, ಎಲ್ಲಿಗೆ ಹೋಗ್ತೀರಿ ಅಂತ ಗೊತ್ತಾಗೋದಿಲ್ಲ. ಒಂದು ಲೈಕ್ ಕೊಡಲಿಕ್ಕೆ ಸಹ ನಿಮಗೆ ಮರ್ತೋಗ್ತದಲ್ಲ. ಪ್ಲೀಸ್ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ. ಫಸ್ಟ್ ಟೈಮ್ ನೋಡೋರಾದರೆ subscribe ಮಾಡಲಿಕ್ಕೆ ಮರೆಯುವುದಿಲ್ಲ ಅಂತ ಅಂದ್ಕೊಂಡಿದ್ದೇನೆ. Let us start. ಹೋಗುವ, ಎಷ್ಟು ಮಾತಾಡೋದು ಸ್ಟಾರ್ಟಿಂಗಲ್ಲಿ ನಿಮಗೆ ಬೋರ್ ಆಗ್ತದೆ ಅಂತ ನನಗೆ ಗೊತ್ತುಂಟು. ಬನ್ನಿ ಬನ್ನಿ, ಹೋಗುವ ಹೋಗುವ. ಹೀಗೆ ನಮ್ಮ ನಂದಿಯ ಮುಖದರ್ಶನ ಎಲ್ಲ ಮಾಡಿಕೊಳ್ಳಿ. ಜೈ ಶ್ರೀರಾಮ್, ಜೈ ಶ್ರೀ ಕೃಷ್ಣ ಹೇಳಿ. ನನ್ನ ಬಂಗಾರು ಮುದ್ದು ಅವ ಕೊಂಡಾಟ ಮಾಡಲಿಕ್ಕೆ ಆಗುವಾಗ ಅವ ಒಂದು ಮಗು, ಆಶೀರ್ವಾದ ತಗೊಳ್ಳಿಕ್ಕೆ ಆಗುವಾಗ ಅವ ಒಂದು ದೇವರು, ಮತ್ತು ಬೈಲಿಕ್ಕೆ ಆಗುವಾಗ ಅವ ಒಂದು ಬೋರಿ. <laughs> ಬೋರಿ ವರ್ಧನ ಆಯಿತಾ? ಇವನನ್ನು ಮಾತಾಡಿಸಿ ಆಯಿತಾ? ಇವಳು ನನ್ನ ಕಂದಮ್ಮನನ್ನೊಮ್ಮೆ ನೋಡಿ, ನನ್ನ ಮುದ್ದು ಕಂದಮ್ಮನನ್ನು ನೋಡಿ. ಶುಭಮ್ಮ ಬಾಲ್ಕನಿಯಲ್ಲಿ ಸ್ಟ್ಯಾಂಡ್ ಅಪ್ ನಿಂತ್ಕೊಂಡಿದ್ದಾಳೆ. ಬಾರೆ, ಮುಖ ತೋರಿಸು ಗೋಮಾತೆ, ಬಾ ಈಚೆ ಬಾ, ಮುಖ ತೋರಿಸು, ಮುಖ ತೋರಿಸಬ್ಬು.
ನಾವುಂಟಲ್ಲ, ಹಸುಗಳನ್ನು ಬಂಧನದಲ್ಲಿ ಇಟ್ಟರೆ ಕೂಡ ಈ ಹಸುಗಳು ನಮಗೆ ಸದಾ ಕಾಲ ಸಹ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡುದಂತೆ. ಮತ್ತೆ ಯಾವ ಈ ಭೂಮಿಯ ಮೇಲಿರುವಂತಹ ಯಾವ ಪ್ರಾಣಿಗಳಾಗಲಿ ಯಾವ ಪಕ್ಷಿಗಳಾಗಲಿ ಬಂಧನವನ್ನು ಇಷ್ಟವೇ ಪಡುವುದಿಲ್ಲ. ಮನುಷ್ಯರ ಪ್ರೀತಿಯ ಬಂಧನ ಕೂಡ ಅವರಿಗೆ ಬೇಡ ಅಂತೆ. ಪ್ರೀತಿ ಮಮತೆಯ ಜೊತೆಗೆ ಈ ರೀತಿಯಾಗಿ ಬಂಧಿಸಲ್ಪಟ್ಟು ಕೂಡ ಆಶೀರ್ವಾದ ಮಾಡುವಂತಹ ಏಕಮೇವ ಜೀವಿ ಅಂತ ಹೇಳಿದರೆ ಅದು ಹಸು ಅಂತೆ. ಸೊ ಹಸುಗಳನ್ನು ಅಂದರೆ ನಾವು ಬಂಧನದಲ್ಲಿ ಇಡಬೇಕು ಅಂತಲ್ಲ, ಬಂಧಿಸಲ್ಪಟ್ಟರೆ ಕೂಡ ಅದು ತನ್ನ ಯಜಮಾನನಿಗೆ ಒಳ್ಳೆಯದೇ ಆಗಲಿ ಅಂತ ಹೇಳುವಂತಹ ಒಂದು ದೇವರಂತಹ ಮನಸ್ಸಿನ ಜೀವಿ ಭೂಮಿದು. ಆಯ್ತಪ್ಪ? ಕಂದ, ನನ್ನ ಕಂದ ಅಂತ ಒಬ್ಬರು ಸ್ವಾಮಿಗಳು ಪ್ರವಚನದಲ್ಲಿ ಹೇಳಿದ್ದು. ಒಂದು ಬೆಕ್ಕಿನ ರೋಮ ಅಂತೆ ಸಾವಿರಾರು ಕೋಟಿ ಬ್ರಹ್ಮಹತ್ಯಾ ದೋಷವನ್ನು ತರ್ತದಂತೆ. ಅದರ ರೋಮ ಹೊಟ್ಟೆಗೆ ಹೋದರೆ ಕ್ಯಾನ್ಸರ್ನಂತಹ ರೋಗಗಳು ಬರ್ತದಂತೆ. ಹಾಗೆ ಹೀಗೆ ಅಂತ ಒಂದು ಪ್ರವಚನದಲ್ಲಿ ಕೇಳಿದೆ. ಇವನ ನಾಯಿ ಕೂಡ ಹಾಗೆ ಅಂತೆ, ಬಂಧನವನ್ನು ಇಷ್ಟಪಡುವುದಿಲ್ಲ ಅಂತೆ. ನಾವು ಎಷ್ಟು ಅದನ್ನು ಕೊಂಡಾಟ ಮಾಡಲಿ, ಎಂತ ಸಹ ಮಾಡಲಿ, ಅದಕ್ಕೆ ಬಂಧನ ಇಷ್ಟ ಇಲ್ಲ ಅಂತೆ. ಆದರೆ ನಮ್ಮ ಈ ಹಸುಗಳು ಮಾತ್ರ ನಾವು ಎಷ್ಟು ಬಂಧನದಲ್ಲಿಟ್ಟರೆ ಕೂಡ, ಎಷ್ಟು ಬೈದರೆ ಕೂಡ, ಯಜಮಾನ ನಿಮಗೆ ಒಳ್ಳೆಯದಾಗಲಿ, ನಿಮಗೆ ಬರುವ ಕಷ್ಟಗಳು ನನಗೆ ಬರಲಿ ಅಂತ ಹೇಳಿಕೊಳ್ಳುವುದಂತೆ. ಹೋಗುವ, ಬೆಳಗಿನ ಪ್ರವಚನ ಆಯ್ತಲ್ಲ, ಹೋಗುವ ಬನ್ನಿ. ಸೊ ಇಲ್ಲಿ ಈಗ ನನ್ನ ಹಸ್ಬೆಂಡ್ ನೋಡಿ ಗೋಸೇವೆ ಮಾಡಲಿಕ್ಕೆ ಬಂದಿದ್ದಾರೆ, ಹಾಳೆ ಎಲ್ಲ ಹಾಕ್ತಾ ಇದ್ದಾರೆ. ಈಗ ನಾವು ತೋಟಕ್ಕೆ ಹುಲ್ಲು ತರಲಿಕ್ಕೆ ಹೊರಟಿದ್ದೇವೆ. ಹುಲ್ಲು ಅಂತ ಹೇಳಿದರೆ ಹೈಬ್ರಿಡ್ ಹುಲ್ಲು ನೆಟ್ಟದುಂಟಲ್ಲ, ಸೊ ಅದನ್ನು ಹಾಕ್ತೇವೆ. ಯಾಕೆಂದರೆ ನಿನ್ನೆ ಫುಲ್ ಅವರನ್ನು ನಿಲ್ಲಿಸಿ ಮೇಯಿಸಿದ್ದಾರೆ, ಸ್ವಲ್ಪ ಆಯಾಸ ಕೂಡ ಆಗ್ತದೆ. ಆಯಾಸ ಆದರೆ ಒಳ್ಳೇದು ಅವರಿಗೆ, ಏನು ತೊಂದರೆ ಇಲ್ಲ. ನಮಗೆ ಸ್ವಲ್ಪ ಮರುಗ್ತದೆ, ಹೊಟ್ಟೆ ಸ್ವಲ್ಪ ಇದಾಗ್ತದೆ. ಹಾಗೆ ಇವತ್ತು ತಂದು ಕಡ್ದು ಹಾಕಿ ಸಂಜೆಗೆ ಕಟ್ಟುವ ಅಂತ ಹೇಳಿದರು, ಬೇಡ ಈಗ ಅಂತ. ಹಾಗೆ ಈಗ ನೋಡಿ ಹಾಳೆ ಹಾಕ್ತಾ ಇದ್ದಾರೆ. ಇನ್ನು ಹೋಗಿ ನಾವು ಹುಲ್ಲು ತರಲಿಕ್ಕೆ ಹೋಗ್ತಾ ಇದ್ದೇವೆ ಈಗ ತೋಟ. ಫಸ್ಟಿಗೆ ನಾವು ಇನ್ನು ಸಹ ರೆಡಿ ಮಾಡ್ಕೊಳ್ಬೇಕಷ್ಟೇ. ನಾನು ಪುಳಿಯೋಗರೆಗೆ ಅನ್ನ ಬೇಯಿಸಿ ಅದನ್ನು ಮುಚ್ಚಿಟ್ಟು ಬಂದಿದ್ದೇನೆ. ಅಂದರೆ ಅನ್ನ ಅರ್ಧ ಬೇಯಿಸುವಾಗಲೇ ನಾವು ಮುಚ್ಚಿಟ್ರೆ ಉಂಟಲ್ಲ, ಗ್ಯಾಸ್ ಕೂಡ ಉಳಿತಾಯ ಆಗ್ತದೆ, ಮತ್ತು ಹದ ಬೇಯ್ತದೆ, ಒಳ್ಳೆದಾಗ್ತದೆ ಅದು. ಮತ್ತೆ ಬಗ್ಗಿಸುದು. ಹಾಗೆ ಒಂದು ಅರ್ಧ ಗಂಟೆ ಟೈಟ್ ದೊಡ್ಡ ಗುಂಡು ಕಲ್ಲು ಇಟ್ಟಿದ್ದೇನೆ ಅದರ ಮೇಲೆ, ಇದು ಗುದ್ದುವ ಕಲ್ಲು. ಹೋಗುವ, ನನ್ನ ಹಸ್ಬೆಂಡ್ ಹೋಗಿ ಆಯಿತು, ಹೋಗುವ ಹೋಗುವ. ನಿಮ್ಗೆ ಇಷ್ಟ ಆಗ್ತದಲ್ಲ ನಾನು ಮಾತಾಡ್ತಾ ಇದ್ರೆ ಮ್ಯೂಸಿಕ್ಗಿಂತ ಕೂಡ? ನನಗೆ ಗೊತ್ತಾಯಿತು ನಿಮಗೆ ನಾನು ಮಾತಾಡ್ತಾ ಇದ್ದರೆ ಇಷ್ಟ ಆಗ್ತದೆ, ಮಾತಾಡಿಕೊಂಡು ವ್ಲಾಗಿಂಗ್ ಮಾಡಿದರೆ ಇಷ್ಟ ಆಗ್ತದೆ ಅಂತ ಹೇಳಿ. ಅದಕ್ಕೆ ಈಗ ನಾನು ಜಾಸ್ತಿ ಮಾತಾಡುವಂತಹ ವ್ಲಾಗನ್ನೇ ಮಾಡ್ತಾ ಇದ್ದೇನೆ. ಇಷ್ಟ ಆಗದವರು ದಯವಿಟ್ಟು ನನಗೆ ತಿಳಿಸಿ. ನಿಮ್ಮ ಹತ್ರ ಇವತ್ತೊಂದು ತುಂಬ ಇಂಟ್ರೆಸ್ಟಿಂಗ್ ವಿಷಯ ನನಗೆ ಶೇರ್ ಮಾಡಲಿಕ್ಕೆ ಉಂಟು, ಆಯಿತಾ? ಎಂತ ಅಂತ ನಿಮಗೆ ಹೇಳ್ತೇನೆ ಮತ್ತೆ ಮನೆಗೆ ಹೋಗಿ, ಆಯಿತಾ? ಒಂದು ಒಳ್ಳೆ ಟಿಪ್ಸ್ ಉಂಟು ನಿಮಗೆ, ಓಕೆ?
ಒಂದು ಸೂಪರ್ ಆದಂತಹ ಒಂದು ಟಿಪ್ಸ್ ಉಂಟು ನಿಮಗೆ ಕೊಡಲಿಕ್ಕೆ. ನೀವು ಅದನ್ನು ಮನೆಯಲ್ಲಿ ಪಾಲಿಸಿ, ಫಾಲೋ ಮಾಡಿ, ಎಲ್ಲರ ಹತ್ರ ಸಹ ಹೇಳಿ, ಆಯಿತಾ? ನನಗೆ ಅದನ್ನು ಮಾಡಿ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಸೊ ನೀವು ಸಹ ಅದನ್ನು ಮಾಡಿ ನೋಡಿ. ಹುಲ್ಲು ಕಟ್ ಮಾಡಲಿಕ್ಕೆ ಬರ್ತೀರಾ? ಬೇಡ, ನೀವು ದೂರದಲ್ಲಿ ಕೂತ್ಕೊಂಡು ನೋಡಿ, ಆಯಿತಾ? ನೀವು ಕಟ್ ಮಾಡೋದು ಬೇಡ, ಹೋಗುವ ಬನ್ನಿ. ಓ ನೋಡಿ, ಇಲ್ಲಿ ನನ್ನ ಗಂಡ ಕಟ್ ಮಾಡ್ತಾ ಇದ್ದಾರೆ ಹುಲ್ಲು. ಏ ನೀವೆಂತ ಮಾರೆ ನನಗೆ ಬೈಯುದಾ? ಎಬೆ ಇವರೆಂತ ಮಾರೆ ಒಂದು ಹೆಂಗಸು, ಒಂದು ಎಂತ ಮಾರೆ ಇವರೊಂದು ಹೆಂಡತಿ, ಗಂಡನನ್ನು ಕೆಲಸ ಮಾಡಲಿಕ್ಕೆ ಹೇಳಿ ಇವರು ವಿಡಿಯೋ ಮಾಡೋದು. They ಏನು ಕಟ್ಟಂಪೆ ಈಗಲೇ ಫ್ಯಾನ್ಸ್ ಕಂಡ ಬಟ್ಟೆ ಹೇಳಿ ಮತ್ತೆ ಎಂಕ್ ನೆರ್ಪೇರು ಪೂರ. ಲಾ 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 ಲಾ, ನನಗೆ ಗೊತ್ತಾಗ್ಲಿಕ್ಕಿಲ್ಲ ಅಂತ ಕಟ್ ಮಾಡಲಿಕ್ಕೆ. ನಾನು ಕಳೆದ ವರ್ಷ ಎಲ್ಲ ನಾನೇ ಕಟ್ ಮಾಡಿ ಕೊಂಡೋಗ್ತಾ ಇದ್ದೆ, ನಾನೇ ತಲೆಯಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದೆ. ಅವರಿಗೆ ಅದು ವಿಚಾರವೇ ಗೊತ್ತಿಲ್ಲ. ಇಂಥದ್ದು ತುಂಬ ಸಾಲಿತ್ತಾಯ್ತಾ, ಈ ಹುಲ್ಲಿದು ತುಂಬ ಸಾಲು ನಾನು ಮಾಡಿಸಿದ್ದೆ. ಅದು ಈ ಸರ್ತಿ ಎಂತ ಆಯ್ತು ಹೇಳಿದರೆ, ನಮ್ಮ ಹಸುಗಳನ್ನೆಲ್ಲ ಇಲ್ಲಿ ನಾನು ತಿರುಗಾಡಲಿಕ್ಕೆ ಬಿಟ್ಟು ಅದು ಚಿಗುರಿದ ಹಾಗೆ ಅವರು ತಿಂದು ಅದು ಸತ್ತೋಯ್ತು. ಇದೀಗ ಫ್ರೆಶ್ ಆಗಿ ನೆಟ್ಟದು. ಮತ್ತು ಎಂತ ಹೇಳಿದರೆ, 2 ವರ್ಷಕ್ಕೊಮ್ಮೆ ಈ ಹುಲ್ಲನ್ನು ಚೇಂಜ್ ಮಾಡ್ತಾ ಇರಬೇಕಾಗ್ತದೆ ಬುಡ. ಬೆಳಿಗ್ಗೆ ತೋಟಕ್ಕೆಲ್ಲ ಬಂದರೆ ಒಳ್ಳೆಯದು ನೋಡಿ. ಇವತ್ತು ಇದರದೊಂದು ನಾನು ದಾಲ್ ಮಾಡ್ತೇನೆ ನೋಡಿ. ನನ್ನ ಫೇವ್ರೇಟ್ ಇದು ಹಿಮೋಗ್ಲೋಬಿನ್ ಎಲೆ. ಹಿಮೋಗ್ಲೋಬಿನ್ ಎಲೆಯ ಚಿಗುರುಗಳು ತುಂಬ ಇದೆ. ಏನ್ಲ ಚೂರು ಪತ್ತೊಂದು ಬರ್ಪೆ ಸೀನಿಗೆ <laughs> ಶೋ ಅಂಪರೆ.
ಬಾಕಿ ಬಂತಿತ್ತು ಚೂರು ಇತ್ತು.
ಹಾಂ, ಒಂದು ನಾನು ಅವು ಅಲ್ಪ ಒಂದು ಚೂರಿಂಡು ಅಂಚಿತ ಎಡ್ಡೆ ಪುಂಡೆಲ್ ಬತ್ನ ಇಂದು. ಹ್ಞೂ, ಅಲ್ಪ ಒಂಜಿ ಬಾಳೆ ತೋ ಕೈಲೆಲ್ಲ ಉಂಡು ಅಡ್ಡ ಬೀಳ್ತು. ನಾನು ಸುಯ ಏನು ಕಟ್ಟಂಪುಗೊಂದು ಅಂಟವು ಒಂದು ಎಡ್ಡೆ ಬುಳೆತ್ರಿ. ನಾಳೈತ ಮಂಗೇರು ಪೂರ ಏನು ಪರಿತ್ತು ವಾಡಿಯನ ಇಂಚಿನ ಒಂದು ಗೊತ್ತಿದೆ ಅಂಕ್ಲ. ನೋಡಿ, ಮುಂಜಾವಿನ ನಮ್ಮ ಗೋಸೇವೆ ಈ ರೀತಿಯಾಗಿ ನಡೀತಾ ಉಂಟು. ನೋಡಿ, ಒಂದು ಎಷ್ಟು ದೊಡ್ಡ ಅಡಿಕೆ ನೋಡಿ. ಒಂಜಿನ ಮಂಗಳ ಆತ ಮಲ್ಲು ಓಣು ಮರ ಮೂಲೊಂಜಿ ನೆಟ್ಟಿಂಡು ಪರಂದು ಹಣ್ಣು ಅಡಿಕೆ ಒಂದುಂಟು ಮರದಲ್ಲಿ. ಐಸ ಒಂದು ಸುಯ್ಯತ ಒಂಜಿ ಎರಡು ದಿಕ್ಕು ದಿಕ್ಕು ಎಡ್ಡೆ ಒಂದುವೆ ಇನ್ನೂ ಒಂಜಿ ಮುಜಿ ದಿಕ್ಕು. ನೋಡಿ ಇಲ್ಲಿ ಕಂಡದ, ಸ್ವಲ್ಪ ಬೆಳಿಬೇಕಂತ ಇನ್ನು ಸಹ ಅದಾ. ಇಲ್ಲಿ ನೋಡಿ, ಬರುವ ವರ್ಷಕ್ಕೆ ಈಗಲೇ ಒಳ್ಳೆ ಮೆಣಸಿನ ಮಿಡಿ ಆಗ್ತಾ ಉಂಟು ನೋಡಿ. ಇದು ಒಳ್ಳೆ ಮೆಣಸು.
ದಿನ ಅದೆಷ್ಟು ವೆಯ್ಟ್ ಉಂಟು ಗೊತ್ತುಂಟಾ? ಹಾಂ. ಸೊ ಇವತ್ತಿನ ವ್ಲಾಗಲ್ಲಿ ತುಂಬ ಸ್ಪೆಷಲ್ ಕಂಟೆಂಟ್ ಮಾಡ್ತಾ ಇದ್ದೇನೆ ನಾನು. ನಮ್ಮ ಮನೆಯಲ್ಲಿ ಸದಾಕಾಲವೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಇರಬೇಕಾದ್ರೆ ಕೆಲವು ಸರಳ ಸೂತ್ರಗಳು. ಇದನ್ನು ತಿಳ್ಕೊಳ್ಬೇಕಾದ್ರೆ ವಿಡಿಯೋವನ್ನು ನೀವು ಕೊನೆ ತನಕ ಸಹ ನೋಡಿ, ಎಲ್ಲಿ ಸಹ ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ. ನಡುವೆ ಒಂದು ಲೈಕ್ ಕೊಟ್ಟು ಮುಂದುವರಿಯಿರಿ. ಸೊ ಹೋಗುವ ಬನ್ನಿ, ನಮ್ಮ ಇವತ್ತಿನ ವ್ಲಾಗನ್ನು ಖುಷಿಯಿಂದ ಸ್ಟಾರ್ಟ್ ಮಾಡುವ, ಶಾಂತಿಯಿಂದ ಸ್ಟಾರ್ಟ್ ಮಾಡುವ. ನಮ್ಮ ಗಿಡದ ಬೆಂಡೆಕಾಯಿ ನೋಡಿ. ಒಟ್ಟು ಇವತ್ತು ನನಗೆ ಸಿಕ್ಕಿದ್ದು 4 ಬೆಂಡೆಕಾಯಿ, ಮತ್ತು ನಿನ್ನೆ ಎಲ್ಲ ಸಿಕ್ಕಿದೆ, ಒಂದು ಎರಡೆರಡು ಸಿಕ್ಕಿದೆ. ಎಲ್ಲ ಸೇರಿಸಿ ಒಂದು ಸಾಂಬಾರು ಮಾಡುವ. ಮತ್ತು ಇಲ್ಲಿ ಒಂದು ಅಲಸಂಡೆ ಕೂಡ ಉಂಟು. ಓ ರಾಮ, ಓಡೆಗ ಪುಚ್ಚೆ. ಇಕೊಳ್ಳಿ ಅಲಸಂಡೆ. ದೇವರ ದಯದಲ್ಲಿ ಮಂಗನ ಕಣ್ಣಿಗೆ ನಾ ಕಾಣಲಿಲ್ಲ. ನಮ್ಮ ಬೆಂಡೆಕಾಯಿದು ಗಿಡ ನೋಡಿ. ನೋಡಿ, ಪುಳಿಯೋಗರೆ ಎಲ್ಲ ಮಾಡಿ ಆಯಿತು. ಅದರ ಮಸಾಲೆ ಎಲ್ಲ ರೆಡಿ ಮಾಡ್ತಾ ಇದ್ದೇನೆ ನಾನು. ಅಷ್ಟು ಡೀಪಾಗಿ ನಿಮಗೆ ತೋರಿಸ್ಲಿಲ್ಲ, ಅಂದರೆ ಅದಕ್ಕೆ ತುಂಬ ಮಸಾಲ ಪದಾರ್ಥಗಳು ಬೇಕಲ್ಲ, ಅದನ್ನೆಲ್ಲ ನಾನೇ ರೆಡಿ ಮಾಡಿ ಇಟ್ಕೊಂಡೆ ನೋಡಿ. ಸಣ್ಣ ಜಾರಲ್ಲಿ ಇದರಲ್ಲಿ ನಾನು ಗ್ರೈಂಡ್ ಮಾಡಿದ್ದು. ಆಲ್ಮೋಸ್ಟ್ ಎಲ್ಲರಿಗೆ ಸಹ ಗೊತ್ತಿರ್ತದೆ ಪುಳಿಯೋಗರೆ ಮಾಡೋದು ಹೇಗೆ ಅಂತ, ಮತ್ತು ಅದಕ್ಕೆ ಬೇಕಾದಂಥ ರೆಡಿ ಮಿಕ್ಸ್ ಕೂಡ ಸಿಗ್ತದಲ್ಲ. ಸೊ ಇದೀಗ ನಾನು ಇದೆಲ್ಲ ಒಗ್ಗರಣೆ ಎಲ್ಲ ಮಾಡಿ ಆಯಿತು. ಇನ್ನು ಇದಕ್ಕೆ ಬೆಲ್ಲ ಮತ್ತು ಹುಣಸೆ ಹುಳಿಯ ಪಲ್ಪ್ ಹಾಕಿದರೆ ಆಯಿತು. ಬೆಲ್ಲ ಮತ್ತು ಹುಣಸೆ ಹುಳಿಯ ಪಲ್ಪ್ ಹಾಕೋದು ಮತ್ತು ಅನ್ನ ಮಿಕ್ಸ್ ಮಾಡಿದರೆ ಪುಳಿಯೋಗರೆ ರೆಡಿ. ಈಗ ಪುಳಿಯೋಗರೆದು ಗೊಜ್ಜು ರೆಡಿ ಆಯಿತು ನೋಡಿ, ಕಾಣ್ತದ? ಇನ್ನೀಗ ಇದಕ್ಕೆ ಅನ್ನ ಮಿಕ್ಸ್ ಮಾಡಿದರೆ ಆಯಿತು. ಇಲ್ಲಿ ನೋಡಿ, ಅನ್ನ ನಾನು ಮಧ್ಯಾಹ್ನಕ್ಕೆ ಸಾಗುವಷ್ಟು ಒಟ್ಟಿಗೆ ಇಟ್ಟಿದ್ದೇನೆ, ಒಂದೇ ಇದರಲ್ಲಿ ಆಗ್ತದಲ್ಲ ಅಂತ ಹೇಳಿ. ಸೊ ಅನ್ನವನ್ನು ಇದಕ್ಕೀಗ ಮಿಕ್ಸ್ ಮಾಡುವ.
ಇನ್ನಿದನ್ನು ಚೆಂದ ಮಾಡಿ ಹೀಗೆ ಮಿಕ್ಸ್ ಮಾಡಬೇಕು. ಹೀಗೆ ಮಿಕ್ಸ್ ಮಾಡುವಾಗ ಅನ್ನ ಉದುರುದುರಾಗಿಯೇ ಇರಬೇಕು. ಇವತ್ತಿನ ಅಡುಗೆಗೆ ನಮ್ಮಲ್ಲಿ ತರಕಾರಿಗಳು ನೋಡಿ, ನಮ್ಮದೇ ನೆಲದಲ್ಲಿ ಆದಂತಹ ತರಕಾರಿ. ಇವತ್ತು ಇದರದ್ದು ತಂಬುಳಿ ಮಾಡ್ತೇನೆ, ಆಯಿತಾ? ಒಬ್ಬರು ಕೇಳಿದ್ರಲ್ಲ ನೆಲನೆಲ್ಲಿದ್ದು ರೆಸಿಪೀಸ್ ಹೇಳಿ ಅಂತ. ಸೊ ಇವತ್ತು ತಂಬುಳಿ ಮಾಡುವ. ಆ್ಯಕ್ಚುಲಿ ಕೆಲವು ಎಲೆಗಳನ್ನು ಉಂಟಲ್ಲ, ನಾವು ಕೆಲವು ಎಲೆಗಳನ್ನು ನಾವು ಹಸಿಯಾಗಿಯೇ ಬಳಸಬೇಕು, ಬೇಯಿಸಿ ತಿನ್ನಬಾರ್ದು ಅಂತ ಹೇಳ್ತಾರೆ. ಆದ ಕಾರಣ ಇದನ್ನು ನಮಗೆ ಹೆಚ್ಚಾಗಿ ತಂಬುಳಿಗೆ ಮಾತ್ರ ಹೇಳುದು, ಮತ್ತು ಚಟ್ನಿ ಮಾಡಲಿಕ್ಕೆ. ಹಾಗೆ ಇದನ್ನು ಎಂತ ಹೇಳಿದರೆ ಬೇಯಿಸಿ ಮಾಡುವಂತಹ ಅಡಿಗೆಗಳು ಯಾವುದಿಲ್ಲ. ಒಂದು ಚಟ್ನಿ, ತಂಬುಳಿ ಮತ್ತು ಕಷಾಯ, ಮತ್ತು ನಾವು ಗ್ರೀನ್ ಟೀ ರೂಪದಲ್ಲಿ ಇದನ್ನು ಸೇವನೆ ಮಾಡ್ಬೋದು. ಇದು ಲಿವರ್ ಪ್ರಾಬ್ಲಮ್ಗೆ ತುಂಬ ಹೇಳಿದಂತಹ ಮದ್ದು. ಹಾಗಂತ ಹೇಳಿ ಜಾಸ್ತಿ ಸೇವನೆ ಮಾಡಿದರೆ ಕೂಡ ನಮ್ಮಲ್ಲಿ ಪಿತ್ತದ ಅಂಶ ಕಡಿಮೆಯಾಗಿ ತಲೆ ಸುತ್ತು ಬರುವುದು ಅಂತ ಸಹ ಉಂಟು. ಹಾಗಾಗಿ ಅನವಶ್ಯಕ ನಾವು ಸೇವನೆ ಮಾಡಬೇಕಂತ ಇಲ್ಲ, ವಾರದಲ್ಲಿ ಒಮ್ಮೆ ನಮ್ಮ ಆಹಾರ ರೂಪದಲ್ಲಿ ಸೇವನೆ ಮಾಡ್ಬೋದು ಅಷ್ಟೇ. ಹಾಗೆ ಇವತ್ತು ನಾನು ಇದನ್ನು ತಂಬುಳಿ ಮಾಡ್ತೇನೆ. ಹಾಗೆ ಮತ್ತು ಗ್ರೀನ್ ಟೀ ಎಲ್ಲ ಮಾಡುವಾಗ ಅಷ್ಟೇ, ನಾವು ಆರೋಗ್ಯವಂತರಾಗಿದ್ದರೆ ವಾರದಲ್ಲಿ ಒಮ್ಮೆ ಇದರದ್ದು ಗ್ರೀನ್ ಟೀ ಮಾಡಿ ಕುಡಿಯೋದು ಹಾಗೆ ಮಾಡಬೇಕು. ರೆಗ್ಯುಲರ್ ಅಂತ ನಾವು ನಮಗೆ ಆರೋಗ್ಯ ಇದ್ದರೆ ಯಾವುದನ್ನು ಸಹ ಮದ್ದಿನ ರೂಪದಲ್ಲಿ ಸೇವನೆ ಮಾಡಲೇಬಾರ್ದು. ಹಾಗಾಗಿ ಈಗ ಇವತ್ತು ಇದರದ್ದು ತಂಬುಳಿ. ನಾನುಂಟಲ್ಲ ಪುಳಿಯೋಗರೆ ಮಾಡದೆ ಸಾಧಾರಣ ಎಷ್ಟು ವರ್ಷ ಆಯಿತು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದು ಒಂದು ವರ್ಷ 2 ವರ್ಷ ಹೇಗೆ ಸಹ ಆಗಿರ್ಬೋದು, ನಾವು ಮಾಡಲೇ ಇಲ್ಲ. ಅದೇ ಪುಳಿಯೋಗರೆನೇ ಅಂತಂದರೆ ಅದ ನಾವು ಇವತ್ತೇನೋ ಸಡನ್ ನೆನಪಾಯಿತು ಪುಳಿಯೋಗರೆ ಮಾಡುವ ಹೇಳಿ. ಸೂಪರ್ ಆಗಿದೆ. ಎಂಚಾತ್ನು ಎಡಾತ್ನಾ? ನಮ್ಮ ಒಂಜಿ ವಾರ ಸಕ್ಕರೆ ಮುಟ್ಟುಣನೆ ಹೋದೆ ಯಾವ ಕೊಡತ ಐಸ್ ಕ್ರೀಮ್ ಇನ್ನದ ಒಂದು ಐಸ್ ಕ್ರೀಮ್ ತಿಂತಾ ಇವತ್ತು ಒಂದು ಸಕ್ಕರೆ ತಿನ್ಬಿಡ ಕ್ಯಾನ್ಸಲ್ ವೇಸ್ಟ್ ಆಪ್ರೆ. ಪೆತ್ತಳೆಗೆ ಐಸ್ ಕ್ರೀಮ್ ಆಪುಣ ಎಂಚಿನ ಒಣದ ಡಸ್ಟ್ಬಿನ್ ಬಾಡಾತೆ, ತೋಡುಗು ಬಾಡಾತೆ ಐಸ್ ಕ್ರೀಮು. ನಾಯಿಗಳ ಐಸ್ ಕ್ರೀಮ್ ಅವನು ಎಲ್ಲ ಕಿರ್ಮೇರೆ ಶುರು ಆಗುತ್ತೆ. ಪುಚ್ಚೆಗ್ಲ ಅವನು ಅದು ತಿನ್ನಂటే ಪುಚ್ಚ ತಿನ್ಪುಡು, ಪುಚ್ಚಗೂ ಭಯಂಕರ ಇಷ್ಟ ಐಸ್ ಕ್ರೀಮ್ ಪಂಡ. ಸೊ ನಮ್ಮದು 1 week no sugar challenge ಇವತ್ತಿನಿಂದ ಸ್ಟಾರ್ಟ್ ಆಗ್ತಾ ಇದೆ. ನೋಡುವ ಎಲ್ಲಿವರೆಗೆ ತಲುಪ್ತೇವೆ ಅಂತ ಹೇಳಿ. ಬೆಲ್ಲ ತಿನ್ನೋಳಿಯಾ? ಬೆಲ್ಲವಾ ಬೋದು, ಬೆಲ್ಲ ಬೋದು, ಸಕ್ಕರೆ ಬೋದು ಸುಖನ. ಹಾಂ ಹಾಂ ಚಾಲೆಂಜಾ?
ಎಲ್ಲೆಲ್ಲ ಓದ್ತಿಲ್ಲ ಕಷ್ಟ ಅದ. ಸುರುಟು ಒಂಜಿ ವಾರ ಸಕ್ಕರೆ ಬಿಡ್ತು ಮತ್ತೆ ಬೆಲ್ಲ ಮಾಡು.
ಹಾಂ, ಹಾಗೆ ಅಂತೆ. ಒಂದು ವಾರ ಸಕ್ಕರೆ ಬಿಟ್ಟು ನೋಡುದಂತೆ, ಮತ್ತೆ ನೆಕ್ಸ್ಟ್ ಬೆಲ್ಲ ಎಲ್ಲ ಬಿಟ್ಟು ನೋಡು. ಬೆಲ್ಲ ಒಂದು ಸಾಂಬಾರಿಗೆ ಬೇಕಲ್ಲ, ಹಾಗೆ ಒಂದು ವಾರ ನೋ ಶುಗರ್ ಡನ್. ಓಯ್, ಗ್ಯಾಸ್ ಮುಗಿನಂತ ಎಂಚಿನ ಹೊರ ಗೊತ್ತು ನೋಡ ತಕ್ಕೊಂಡು ಗ್ಯಾಸ್ ಮುಗಿನ.
ಅಂದ ಜಾತ ಅವಸ್ಥೆ ಗ್ರಾಚಾರ ಪೂರ ಫ್ಯಾನ್ ಒಂದು ಒಟ್ಟೊಟ್ಟಿಗೆ ಮುಗಿಪುಣ ಉಂಟ. ಗ್ಯಾಸ್ ಎರಡು ಅಂಡೆಲ್ಲ ಮುಗಿನ ಉಂಟ.
ಗೊತ್ತಿಲ್ಲ, ಚೂರು ಗ್ಯಾಸ್.
ಸರಿ.
ಏನೇನಿಂದ ಬೇಳೆ ಬಯ್ಯರಂಡೆ ಎಂಕ್ ಎಂಚಿನ ಪೂರ ಇಂದು. ಏ ಪುಳ್ಳೆ ಮನಿಪಾದ ಎಂದ ಮಂಡೆ ಬಿಸಿ ಎಂಕು ಮೂಡು.
ಆಯ್ತು, ಒಂದು ಎಡವಟ್ಟು ಮಾರ. ನಾನೀಗ ಫ್ಯಾನ್ ಒಂದು ಗ್ಯಾಸ್ ಎರಡೆರಡು ಅಂಡೆಲ್ಲ.
ಎರಡು ಒಂದೆಲ್ಲ ಖಾಲಿ ಅನ್ನದ?
ಖಾಲಿ ಒಂಜಿಲ ಇದ್ದಿ ಇದು ಎಂಚಿನ.
ಓ, ಬಾತ್ರೂಮ್ ಇತ್ತು ಅವಲ. ಆ ಐತೆ ಅವೇನೆ ಜೀಡ್ ನಂದುಲ ಖಾಲಿ ಎರಡು.
ಖಾಲಿ.
ನಾನು ನಂಗೆ ಗ್ಯಾಸ್ ಬರ್ಪುಣ.
ಶನಿವಾರ.
ಇನಿ
ಗುರುವಾರ.
ಶೇ, ಏನು ಪೊರ್ಲು ಮುಳು ವಿಡಿಯೋ ಒಂದು ಅಂಪೆರ ಜಿಡ್ತು ಒಂದು ಬೇಳೆ ಬಯ್ಯಾರ ಇಡರ ಬತ್ನ.
ಗ್ಯಾಸ್ ಮುಗಿತ ನಂದಾದ.
ಒಂದು ಸುಲೆ ಅಣ್ಣ ಎಂಚ ಸುಲೆ ಪೊಳಿಕೆ ಮಾಡತ್ತಿ ಮಾರ್ರೆ. ಎಂತ ಅವಸ್ಥೆ ಗೊತ್ತುಂಟಾ ಈ ಗ್ಯಾಸ್?
ಎಂಚಿನ ಒಂಜಿ ಎಡವಟ್ಲ ಮಾರ್ರೆ, ಒರೋನೆ ಒಂದಲ್ಲ.
ಎಂಚಿನ ಒಂಜಿ ಅವಸ್ಥೆ ಅಂದ್ ಶ್ಯೆ. ಎರಡು ಸಿಲಿಂಡರ್ ಕೂಡ ಖಾಲಿ ಅಂತ.
ಎಟ್ಟೆ ಟೈಮ್.
ಎಟ್ ಎ ಟೈಮ್. ಇದು ನಮ್ದು ನಾರ್ಮಲ್ ಯೂಸ್ ಮಾಡೋದು ಮುಗ್ದು ಎಷ್ಟು 4 ದಿವಸ ಸಹ ಆಗಲಿಲ್ಲ. ಅದೊಂದು ಬಾತ್ರೂಮಲ್ಲಿ ಒಂದು ನಾವು ಇಡ್ತೇವೆ ಹೆಚ್ಚಾಗಿ, ಈ ಜೋರು ಬೆಳಿಗ್ಗೆ ಇದ್ದಿಲ್ಲದೆ ಇರುವಾಗೆಲ್ಲ ನೀರು ಬರುದಿಲ್ಲಲ್ಲ. ಅವಳು ಜೀರ್ತಿ ಆಯ್ತು ಸಮಯ ಸುಮಾರು ಸಮಯ ಅಲ್ಲ.
ಇತ್ತೆ ಉಪಯೋಗ ಮಾಂಪುಣ್ಣ ಇದೆಯದ ಏನು?
ಅದು ಒಂದು ಅಲ್ಲಿಟ್ಟು 4-5 ತಿಂಗಳಾಯ್ತಾ ಅಂತ, ಅದರಲ್ಲಿ ಮುಗ್ದಿದೆ ಇಲ್ವಾ ಅಂತ ಗೊತ್ತೇ ಇಲ್ಲ ಆಯ್ತಾ.
ನಾಲ್ಕೈದಲ್ಲ ಜಾಸ್ತಿ ಆಯ್ತು ಅಂದ್ರೆ ಬೇಸಿಗೆ
ಮಳೆಗಾಲ ಉಂಟು ಜೀರ್ಣ ನಮ್ಮ.
ಯೂಸ್ ಮಾಡೋದೇ ಇಲ್ಲ ನಾವು.
ಹಾಗೆ ಅಲ್ಲಿ ಇಟ್ಟದ್ದು ಅಲ್ಲಿ ಇತ್ತ ಇದೆ ಶೇ. ಐಟ್ಲ ಖಾಲಿ ಆದೊಂದು ಗೊತ್ತೇ ಇದ್ದು ಇಂಚಿನ ಅವಸ್ಥೆ ಅಂತ. ಉಂಪೊಂಜಿ ಬೈಪೋದ ನಣ ಹಳೆ ಮಾತು ಉಣೋಡತ್ತೆ ನೀವು ಆ ರೆಸಿಪಿಲೆದ್ದಿ.
ಇನಿ ಒಂದು ಎಲ್ಲೆ.
ಹಾ, ಎಲ್ಲೆಗ್ಲೆದ್ದಿ ಅದ. ಹಾ ಶೇ, ಎಂತ ಅವಸ್ಥೆ ನೋಡಿ ಅಂತೆ. ಫ್ಯಾನ್ ಇಲ್ಲ, ಒಂದು ಕಡೆ ಇರುವೆದು ಉಪದ್ರ, ಒಂದು ಕಡೆ ಗ್ಯಾಸ್ ಇಲ್ಲ. ಎಂತ ಈ ಸರ್ತಿದು ವಿಷು ನಮ್ಗೆ ಸ್ವಲ್ಪ ಸಹ ಲಕ್ಕೇ ತರ್ಲಿಲ್ವಾ ಅಂತ. ಇಡೀ ಎಡವಟ್ಟು ಎಡವಟ್ಟು, ಬೆಳಿಗ್ಗೆನಿಂದ ಸ್ಟಾರ್ಟ್ ಆಗ್ತದೆ ಎಡವಟ್ಟಾಗ್ಲಿಕ್ಕೆ. ಅದರಲ್ಲಿ ಕೆಲಸದ ಅವಸ ಕೈ ಕೊಟ್ಟದ್ದು ಎಂಥದೆಲ್ಲ ಅಂತ. ಶೇ, ಭಾರಿ ಬೇಜಾರು ಮಾರ್ರೆ. ನಾವು ನಗನಗ್ತಾ ನಗನಗ್ತಾ ಬೆಳಗ್ಗೆ ಏಳುದು ಖುಷಿಯಿಂದ, ಇವತ್ತಿನ ದಿವಸ ಫುಲ್ ಖುಷಿಯಿಂದ ನಾವು ಎಂಜಾಯ್ ಮಾಡುವ ಅಂತ ಹೇಳಿ ನೋಡಿದ್ರೆ ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು ಎಡವಟ್ಟು. ಕಿಚನಿಗೆ ಬರುವಾಗಲೇ ಇಲ್ಲಿ ಇರುವೆಗಳ ಸಂತೆ ಅಂತ ಎಷ್ಟು ಬೇಜಾರಾಗ್ತದೆ. ರಾತ್ರಿ ಫುಲ್ ಕ್ಲೀನ್ ಮಾಡಿ ಹೋಗುದಲ್ಲ, ಬೆಳಿಗ್ಗೆ ಬರುವಾಗ ಫುಲ್ ಇಲ್ಲಿ ಇರುವೆಗಳು. ಇನ್ನೂ ಸಹ ಮುಗಿಲಿಲ್ಲ ಜಾತ್ರೆ. ಓ, ಅಲ್ಲಿ ಉಂಟು ಈಗ ಡಸ್ಟ್ಬಿನ್ ಹತ್ರ. ಈಗ ನೋಡ್ತೇನೆ ಪುಣ್ಯಕ್ಕೆ ಪುಳಿಯೋಗರೆ ಮಾಡಿ ಆಯ್ತಾಯ್ತಾ.
ಅತ್ಯ ಒಂದು ಎಂತ ಉಪದ್ರ ಗೊತ್ತಿಲ್ಲ. ಈಗ ತಿಂಡಿ ಎಲ್ಲ ಹಾಕಿ ನಾನು ಬಂದದಷ್ಟೇ, ನಿಮಗೆ ಕೇಳ್ತಾ ಉಂಟಲ್ಲ ಅವ ಬೊಬ್ಬೆ ಹಾಕುದು. ಎಂತ ಅಂತ ಹೇಳಬೇಕು? ಒಂದು ಗೂಡಿನಲ್ಲಿ ಒಂದು ಮಧ್ಯಾಹ್ನದವರೆಗೆ ಇರಲಿಕ್ಕೆ ಆಗುದಿಲ್ಲ ಹೇಳಿದ್ರೆ ಯಾರಿಗೆ ಸಹ ಸಿಟ್ಟು ಬರುದಿಲ್ವಾ? ಇಷ್ಟು ದೊಡ್ಡ ಅರಮನೆ ಅವನಿಗೆ ಎಂತದಕ್ಕೆ ಕಟ್ಟಿಸಿ ಕೊಟ್ಟದ್ದು ನಾನು? ಇಲ್ಲಿ ಫಸ್ಟಿಗೆ ಮಂಡೆ ಬಿಸಿಯಲ್ಲಿ ಸಾಯ್ತಾ ಉಂಟು. ಇವನದೊಂದು ಬೇರೆ ಬ್ಯಾಟ್ ಬ್ಯಾಟ್ ಬಾಯಿ ಮುಚ್ಚಿದು ಕುಳ್ತಾ ಕುಳ್ತಾ ಸರಿ ಮಾಡುವೆ. ಮಂಡೆ ಬಿಸಿದಿಲ್ಲ ಏನ ಬೇತನೆ ಬೇನು ಅತ್ಯ ಸ್ವರಗೆ ತರ ಜಾಗ್ರತೆ ಮನಿಪ್ಪದೆ ನೆತ್ರ ಮೈ. ನಾನು ನೋಡಿ ಅಂತ ಇಷ್ಟೆಲ್ಲ ತಂದು ಇವತ್ತು ಬೆಳಿಗ್ಗೆ ಮಧ್ಯಾಹ್ನದ್ದು ಪ್ರಿಪ್ರೇಷನ್ಸ್ ಎಲ್ಲ ನಾನು ಮಾಡಿ ಆಗಿದೆ. ಎಂಥ ಒಂದು ಅವಸ್ಥೆ, ಬೇಜಾರಾಗ್ತದೆ ಗೊತ್ತುಂಟ. ಎಂಥ ಒಂದು ಇವರಿಗೆಲ್ಲ ಎಂತ ಅತಿ ಈಗಲೇ ಒಂಜಿ ಗ್ಯಾಸ್ ಸಿಲಿಂಡರ್ ಒಂಜಿ ಸುರುಟೆ ಬುಕ್ ಅಂತದ್ದು ಜೀಡರ ಪ್ರಿಯ ಓಯ್. ಪತ್ತೆ ಇಲ್ಲ ಮರ ನಿಲ್ಲಿ ಅವ್ರ ಹತ್ರ ಕೇಳುವ. ಅದೇ ಏನಂದೆ ಮೂಳು ಈತು ಪೂರ ತರಕಾರಿಂದೆ ಬೆಂಡೆಕಾಯಿಂದು ಪೂರ ಬಾಡತೆ ಪೋಪುಂಡು. ಈ ಸಪ್ಪುನು ಪೂರ ಏನು ಎಂಚಿನ ಅಂಪುಣ ಅವ್ರ ಹತ್ರ ಕೇಳುವ ಆಯ್ತಾ, ಯಾಕೆ ಸಿಲಿಂಡರ್ ಬುಕ್ ಮಾಡಲಿಲ್ಲ ಅಂತ. ಎಂಚಿನ ಈಗ ಎಂತ ಇಲ್ಲ ಮಂತ ವೀವರ್ಸ್ನ ಎದುರು ಬಣ್ಣೋಡಿ ಜಾಯ ಬುಕ್ ಬೆಂಡೆಕಾಯಿ ತಿಂದು ಪೂರ ಮಂತ ಜೀಡ್ತೆ ಇಕ್ಲೆಗ್ ಮದತ್ತು ದಿತ್ತನೆ ಏನಟ ಅಂಡ ಬಣ್ ತೋಡಿತ್ತದ ಏನಂಟ ಒಂಜಿ ಸಿಲಿಂಡರ್ ಬುಕ್ ಅಂತ ಆಯ್ತಾ.
ಸಿಲಿಂಡರ್ ಬುಕ್ ಮಾಂದನತ್ತ ಎರಡೆರಡು ಸಿಲಿಂಡರ್ ಎಟ್ ಎ ಟೈಮ್ ಖಾಲಿ ಅಂಡ ಜಾಗ ಉಪ್ಪುಣ ಎರಡೇ ಸಿಲಿಂಡರ್. ಒಂಜಿ ಸಿಲಿಂಡರ್ ಬುಕ್ ಮಂದಿ ಬನ್ನಾಗ ಪಿರ ಒಂಜಿ ಕೊಡೋಡತ್ತ ಸಿಲಿಂಡರ್, ಖಾಲಿ ಸಿಲಿಂಡರ್.
ಐಕೊಂಜಿ ಎಂಚಿನ ಅಂಟ್ಲ ಅಂಪೊಡಿಯೇ.
ಮೂರು ವಾರ ಕೊರೋನ ಬರ್ಪುಣ ಸಿಲಿಂಡರ್ ಇಡೀ ದಿನೋಲ ಬರ್ಪುರಿ ಆತ.
ಅದು ನಂಗೆ ಈಗ ಫಸ್ಟಿಗೆ ಗೊತ್ತಿಪ್ಪೋಡು.
ಗೊತ್ತಿಪಡೋದು ಎಟ್ ಎ ಟೈಮ್ ಎರಡು ಸಿಲಿಂಡರ್ ಒಂಜಿ.
ಅಂದು ಎಟ್ಟ ಟೈಮ್ ಅಂದಾಂಡ ಇದು ನಮ್ಮ ಬಾತ್ರೂಮ್ ಜೀಡ್ ನಾವು ಮುಗಿಯರಾತಂದು ಗೊತ್ತಿದ್ಯಾ? ಫಸ್ಟಿಗೆ ನಮ್ಮ ಇನ್ ಪೂರ ಪ್ಲಾನ್ ಮಾಡ್ತದ್ದು ಜೀಡೋಡು. ನಂಗೆ ಬುಕ್ ಅಂಪುನಕ್ಲೆಗೆ ಅವು ಮಂತ ಜವಾಬ್ದಾರಿ ಬೋಡು ನಂಗೆ.
ಅಂದ್ ಬುಕ್ ಮಾಂದ್ರ ನಾಡ ಆಗಿ ಇಂಜಿನ್ ಕೊಡ್ಪಣ ಖಾಲಿ ಸಿಲಿಂಡರ್ ಇಂಚ ಕೊಡ್ಪಣ ನೆಟ್ ಚೂರು ಚೂರು ಇಂಡ ಕಾ ಚೂರು ಇತ್ತಿನ ಕೊಡ್ಪಣ.
ಯಬ್ಬಾ, ಎಂಚಿನ ಒಂಜಿ ಇಂಚ ಒಂಜಿ ನೋಡಿ ಅಂತ ಎಂತ ಒಂದು ಅವಸ್ಥೆ ಅಂತ ಹೇಳಿದ್ರೆ ಉಂಟಲ್ಲ ಇವತ್ತಿದು.
ಮೀಟ್ರ್ ಇತ್ತುಂಡ.
ಹೆಂಗ್ ಗೊತ್ತಿದೆ ಹೆಂಗಿದೆ ಸಿಲಿಂಡರ್ ಇದೆ ಅಂದ್ರೆ ಏನ್ ಏನು ಹೆಂಗ್ ಗೊತ್ತಿದೆ ಹೆಂಗ್ ಅಂಚ ಅಣ್ಣ ಕಣಕ್ ಮತ್ತೆ ಕೊಂಡ ಒಳ್ಳೆ ದಿಗೆಲ್ ಟಂಪೋಡು ಅಂತ ಅಂಡ.
ಗಲಾಟೆ ಮಾಡ್ಬೇಡ ಈ ಕಡೆ ಬಣ್ಣ.
ಗಲಾಟೆ ಗಲಾಟೆ ಅಂತದ್ದು ಹೆಂಗ್ ಇಡೀ ಇಡೀ
ಶಾಂತಿ ನೆಮ್ಮದಿಯ ತೋಟ ಅಂತ ಬಣ್ಣದ ಈ ಕಡೆ ಅಂಚೆ ಪ್ರಾಗ ಚೂರು ಗಲಾಟೆ ತಾಳ್ಮೆಗೆ ಎತ್ತೋಣ.
ಶಾಂತಿ ನೆಮ್ಮದಿಯ ತೋಟ ಅಂದು ಶಾಂತಿ ನೆಮ್ಮದಿಯ ತೋಟ ಆವಡು ಅಂಟೇನದ
ಮಂತಲ ಬೋಡು ಆತೆ ಶಾಂತಿ ನೆಮ್ಮದಿ ನಮ್ಮ ಮಾಂಪುಣ ಆತ ಮಂದ ಇತ್ತಂದ್ರೆ ಶಾಂತಿ ನೆಮ್ಮದಿ ಆತೆ ವಿಷಯ ಆತೆ.
ಆ ಶಾಂತಿ ನೆಮ್ಮದಿ ಅನ್ನೋದು ನಾವಾಗಿ ನಾವು ಕ್ರಿಯೇಟ್ ಮಾಡಿಕೊಳ್ಳುವುದಲ್ಲಂತೆ, ಅದಾಗಿ ಅದು ಉಂಟಾಗೋದು. ಅಂದರೆ ಈಗ ಅಡಿಗೆ ಕೋಣೆಯಲ್ಲಿ ಎಲ್ಲವೂ ಬೇಕಾದಷ್ಟು ಎಲ್ಲ ಇದ್ದರೆ, ಅಡಿಗೆ ಸಾಮಾನುಗಳಿಂದ ಹಿಡಿದು ಗ್ಯಾಸ್ ಒಲೆ ಅದು ಇದು ಎಲ್ಲವೂ ಇದ್ದರೆ ಮನೆಯಲ್ಲಿ ಫುಲ್ ಶಾಂತಿ ನೆಮ್ಮದಿ ಸಮೃದ್ಧಿಯ ಸಂಕೇತವೇ ಅಡಿಗೆ ಕೋಣೆ, ಗೊತ್ತಾಯ್ತಾ?
ಹಾಂ, ಎಲ್ಲವೂ. ಹಾಂ ಹಾಂ ಹಾಂ.
ಇಲ್ಲದಿದ್ದರೆ ಗಂಡನಿಗೂ ಬೈಗಳು, ನಾಯಿಗೂ ಬೈಗಳು, ಅಲ್ಲಿ ಹಸುರಿಗೂ ಬೈಗಳು, ಎಲ್ಲರಿಗೆ ಸಹ ಬೈಗಳೇ ಬೈಗಳು. ಹಾಗೆ ಶಾಂತಿ ನೆಮ್ಮದಿಯ ತೋಟ,
ನಮ್ಮಲ್ಲಿ ಬೇಕಾದಷ್ಟು ಇದ್ದರೆ ಮಾತ್ರ ಶಾಂತಿ ನೆಮ್ಮದಿ, ಇಲ್ಲದಿದ್ದರೆ ಇಲ್ಲ. ಯಾವುದೂ ಅಷ್ಟೇ, ಹಣವೂ ಅಷ್ಟೇ, ಬಾಕಿ ಬೇರೆ ವಸ್ತುಗಳು ಅಷ್ಟೇ, ಬಟ್ಟೆಗಳು ಅಷ್ಟೇ, ಎಲ್ಲವೂ ಅಷ್ಟೇ, ಬೇಕಾದಷ್ಟು ಇರಬೇಕು.
ಗೊತ್ತಾಯ್ತಾ?
ಬೇಕಾದಷ್ಟು ಇದ್ದರೂ ಅದನ್ನು ಸರಿಯಾಗಿ ಇಡುವಂಥ ವ್ಯವಸ್ಥೆ ಬೇಕು.
ಇವತ್ತು ಬೆಳಿಗ್ಗೆ ನಾನು ಸ್ಪೆಷಲ್ ಆಗಿ ಒಂದು ಶಾಂತಿ ನೆಮ್ಮದಿಯ ಬಗ್ಗೆ ಒಂದು ಏನಾದರೂ ಮಾತಾಡುವ ಒಂದು ಕಂಟೆಂಟ್ ಮಾಡುವ ಅಂತ ಹೊರಟ್ರೆ ಇದು ಒಂದು ಅದಕ್ಕೆ ಸರಿಯಾಗಿ ಒಂದು ಕೋಇನ್ಸಿಡೆಂಟ್ ಆಗಬೇಕಾ? ಸೊ ನನಗೆ ಗೊತ್ತಿರಲಿಲ್ಲ ಇದು ಗ್ಯಾಸ್ ಹೀಗೆಲ್ಲ ಆಗ್ತದೆ ಅಂತ ಹೇಳಿ. ಬಟ್ ನೋಡಿ, ಒಂದು ಒಳ್ಳೆ ನಿಮಗೆ ಲೈವ್ ಎಕ್ಸಾಂಪಲ್ ಸಿಕ್ಕಿದ ಹಾಗೆ ಆಯಿತು. ನಮ್ಮ ಇಬ್ಬರ ಜಗಳ ಇಷ್ಟೇ ಅಲ್ಲ, ತುಂಬ ಆಯ್ತು ಆಗದಿಂದ, ಅದನ್ನೆಲ್ಲ ನಿಮಗೆ ತೋರಿಸ್ಲಿಲ್ಲ ನಾನು. ಸಿಟ್ಟು ಬರೋದಿಲ್ಲ. ಅಲ್ಲಿ ಹೋಗಿ ನಾನು ಬೇಳೆಯನ್ನು ಚಂದ ಮಾಡಿ ನೀರಿನಲ್ಲಿ 2 ಗಂಟೆ ಮೊದಲೇ ನಾನು ನೆನೆ ಹಾಕಿಟ್ಟಿದ್ದೇನೆ. ನಿಮಗೆ ಇವತ್ತು ಬೇಳೆ ಚಂದ ಬೆಂದದ್ದು ತೋರಿಸಬೇಕು, ದಾಲು ಮಾಡೋದು ತೋರಿಸಬೇಕು ಅಂತ ಅಷ್ಟೆಲ್ಲ ಕನಸು ಕಂಡವಳಿಗೆ ಇಲ್ಲಿ ನೋಡಿದರೆ ಭ್ರಮ ನಿರಸನ ಆದರೆ ನನಗೆ ಹೇಗೆ ಆಗಬೇಡ ಹೇಳಿ. ನೋಡಿ, ಇವರು ಫೋನ್ ನೋಡಿಕೊಂಡು ಕೂತ್ಕೊಂಡಿದ್ದಾರೆ. ಅಲ್ಲಂತೆ ನನಗೆ ಬೇಸರ ಆಗೋದಿಲ್ವಾ? ಬೇಸರ ಆಗುವಾಗಲೆಲ್ಲ ಸಿಟ್ಟು ಸಹ ಬರುದು. ಒಬ್ಬ ಮನುಷ್ಯನಿಗೆ ಸಿಟ್ಟು ಬರ್ತದೆ ಹೇಳ್ತಾರಲ್ಲ, ಅವನು ನಿಜವಾಗಿ ಸಹ ಅವನಿಗೆ ಹೃದಯದಲ್ಲಿ ಬೇಸರಾಗಿ ಮತ್ತೆ ಸಿಟ್ಟು ಬರುದು, ಗೊತ್ತುಂಟಾ? ಸುಮ್ಮನೆ ಸಿಟ್ಟು ಯಾರಿಗೆ ಸಹ ಬರುದಿಲ್ಲ.
ಅದನ್ನು ಕಂಟ್ರೋಲ್
ಒಳ್ಳೆಯ ಮನುಷ್ಯನಿಗೆ ಬೇಸರ ಆದಾಗ ಸಿಟ್ಟು ಬರುದು. ಹಾಗಾದರೆ ನಾವು ಬೇಸರವನ್ನೇ ಫಸ್ಟಿಗೆ ಕಂಟ್ರೋಲ್ ಮಾಡಬೇಕು. ಆಗ ನಮಗೆ ಸುಖ ಶಾಂತಿ ನೆಮ್ಮದಿಯ ತೋಟ ನಮ್ಮ ಮನೆಯ ಕೂಟ. ಸೊ ಹಾಗೆ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತೇನೆ. ನನಗೆ ಗೊತ್ತಿಲ್ಲ ಇನ್ನು ಹೇಗೆ ಅಡಿಗೆ ಮಾಡೋದು ಅಂತ ಹೇಳಿ. ನನ್ನ ಹಸ್ಬೆಂಡ್ ಕಟ್ಟಿಗೆ ತಂದು ಕೊಟ್ಟರೆ ಅಡುಗೆ ಮಾಡ್ತೇನೆ, ಮತ್ತು ಅವರು ಏನಾದರೂ ಯಾರ ಹತ್ರ ಗ್ಯಾಸ್ ಸಿಲಿಂಡರ್ ಕೇಳಿದರೆ ಅಡುಗೆ ಮಾಡ್ತೇನೆ, ಇಲ್ಲದಿದ್ದರೆ ಇವತ್ತು ನಮಗೆ ಏಕಾದಶಿ ಆಯಿತಾ? ಸೊ ಶಾಂತಿ ನೆಮ್ಮದಿಯ ತೋಟ
ಮಾಡ್ಕೊಳ್ಬೇಕು ನಾವು.
ನಾವು ಮಾಡ್ಕೊಳ್ಬೇಕು. ನಾವು ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ, ಸಿಚುವೇಶನ್ ಬರ್ತದಲ್ಲ, ಆ ಸಿಚುವೇಶನನ್ನು ನಾವು ಹ್ಯಾಂಡಲ್ ಮಾಡಿಕೊಂಡು ಅದೇ ನಾವೇ ಮಾಡಿಕೊಳ್ಬೇಕು.
ಉಪವಾಸ
ಶಾಂತಿ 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 ಅಂತ ಹೇಳ್ತಾ ಇರಬೇಕು, ಶಾಂತಿ ಮಂತ್ರವನ್ನು ಜಪ ಮಾಡ್ತಾ ಇರಬೇಕು ಅಂತ ಹೇಳಿಕೊಂಡು ಇವತ್ತಿನ ವ್ಲಾಗನ್ನು ನಾನು ಟಪ್ ಅಂತ ಎಂಡ್ ಮಾಡ್ತಾ ಇದ್ದೇನೆ. ನಾನು ನಾಳೆಯ ವ್ಲಾಗಲ್ಲಿ ನೀವು ನೋಡುವಿರಂತೆ ಇವತ್ತು ಮಧ್ಯಾಹ್ನಕ್ಕೆ ನಾನು ಅಡಿಗೆ ಮಾಡಿದ್ದೇನಾ ಇಲ್ವಾ, ನಾವು ಎಷ್ಟು ಜಗಳ ಮಾಡಿಕೊಂಡೆವು, ಎಲ್ಲಿವರೆಗೆ ನಮ್ಮ ಗಲಾಟೆ ತಲುಪಿತು ಅಂತ ಎಲ್ಲ ಹೇಳಿ ನಾಳೆ ನಾವು ವ್ಲಾಗಲ್ಲಿ ನೋಡಿ. ಸಿಲಿಂಡರ್ ಬಂತ, ಒಲೆಯಲ್ಲಿ ಅಡಿಗೆ ಮಾಡಿದೆವಾ, ಏಕಾದಶಿ ಮಾಡಿದೆವಾ, ಅಲ್ಲ ಹಸಿರು ಸೊಪ್ಪನ್ನೇ ತಿಂದು ಕೂತ್ಕೊಂಡವ ಎಂತ ಅಂತ ಹೇಳಿ ನಾಳಿನ ವ್ಲಾಗಲ್ಲಿ ನೋಡುವ. ಹೇಗೆ ನನಗೆ ಏನಾದರೂ ಉಪಕಾರ ಮಾಡುವ ಐಡಿಯಾದಲ್ಲಿ ಇದ್ದೀರಾ ನೀವು?
ಮಾಡುವ, ಏನಾದರೂ ಮಾಡುವ, ಶಾಂತಿ ನೆಮ್ಮದಿಯಲ್ಲಿ ಇರುವ ಭಾಗ ಬರ್ತದೆ ಐಡಿಯಾಗಳು.
ನಾನೀಗ ಹೋಗಿ ಅಂತ ಡೀಪ್ ಬ್ರೀದಿಂಗ್ ಮಾಡ್ತೇನೆ ಶಾಂತಿ ನೆಮ್ಮದಿಗೆ. ಸೊ ಆಯಿತು, ನೀವೆಲ್ಲರೂ ಸಹ ಇವತ್ತಿನ ಒಂದು ವ್ಲಾಗನ್ನು ದುಃಖಪ್ರದವಾಗಿದ್ದರೆ ಕೂಡ ನಾನು ನೋಡಿ ನಿಮಗೆ ಅದನ್ನು ಒಂದು ಎಂಟರ್ಟೈನ್ಮೆಂಟ್ ಆಗಿ ಮಾಡಿಕೊಟ್ಟೆ. ಸೊ ಅದನ್ನು ನೋಡಬೇಡಿ, ಆ ಭಾಗ ನೋಡಬೇಡಿ ನೀವು. ಹಾಗೆ ನಿಮಗೆ ಎಂಟರ್ಟೈನ್ಮೆಂಟ್ ಆಗಿ ಕೊಟ್ಟೆ ಅಲ್ಲ, ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಪ್ಲೀಸ್ ಒಂದು ಲೈಕ್ ಕೊಡಿ, ಲೈಕ್ ಕೊಡಿ, ಲೈಕ್ ಕೊಡಿ, ಪ್ಲೀಸ್ ಲೈಕ್ ಕೊಡಿ, ಶೇರ್ ಮಾಡಿ, ಪ್ಲೀಸ್ ಶೇರ್ ಮಾಡಿ, subscribe ಮಾಡಿ, ಪ್ಲೀಸ್ subscribe ಮಾಡಿ. Thanks ಆಯಿತಾ, ತುಂಬ thanks. ನೀವು ಇಷ್ಟೊಂದು ತಾಳ್ಮೆ ಇಟ್ಟು ನೋಡ್ತೀರಲ್ಲ, ರೆಗ್ಯುಲರ್ ನೋಡುವವರು, ನಿಮಗೆ ನಾನು ತುಂಬ ಆಭಾರಿಯಾಗಿದ್ದೇನೆ ಆಯಿತಾ. ನನಗೆ ನೀವೆಷ್ಟು ಜನ ಕನೆಕ್ಟ್ ಆಗಿದ್ದೀರಲ್ಲ, ನನಗೆ ಕಣ್ಣಲ್ಲಿ ನೀರು ಬರ್ತದೆ ಈಗ ಆ ಡೈಲಾಗ್ ಹೇಳುವಾಗ. ತುಂಬ thanks. ಎಲ್ಲರ ಮನೆಯಲ್ಲಿ ಎಲ್ಲರ ಮನೆ ಕೂಡ ಶಾಂತಿ ನೆಮ್ಮದಿಯ ತೋಟ ಆಗಲಿ ಅಂತ ಹಾರೈಸ್ತೇನೆ. Stay happy, healthy and fit. Jai Shriram. ಎಲ್ಲರಲ್ಲಿ ಸಹ ಜೈ ಶ್ರೀರಾಮ ದೇವರ ಆದರ್ಶವು ಬರುವಂತಾಗಲಿ. ಜೈ ಶ್ರೀರಾಮ್.